ಶ್ರೋತೃಗಳೇ, ಈಗ ನಮ್ಮ ಜೊತೆ ಇದ್ದಾರೆ Dr Viroopaksha Devaramane. ಅವರ ಆಸ್ಪತ್ರೆಯ ವತಿಯಿಂದ ಪ್ರತಿ ವರ್ಷ ಕೂಡ ಮದ್ಯವ್ಯಸನದ ಕುರಿತಾದಂತಹ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಾರೆ. ಮದ್ಯವ್ಯಸನ ಅನ್ನುವಂಥದ್ದು ನಮ್ಮ ಸಮಾಜದ ಒಂದು ದೊಡ್ಡ ಕಂಟಕ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥದ್ದೇ. ಆದರೆ ಮುಖ್ಯವಾಗಿ ಯಾರಿಗೆ ಇದರ ಬಗ್ಗೆ ಅರಿವು ಮೂಡಬೇಕು, ಎಷ್ಟು ಮೂಡಬೇಕು ಅನ್ನೋದರ ಬಗ್ಗೆ ಎಲ್ಲರಿಗೂ ಕೂಡ ಪ್ರಶ್ನೆಗಳಿವೆ. ಅಂತಹ ಒಂದು ಸನ್ನಿವೇಶದಲ್ಲಿ ಮದ್ಯವ್ಯಸನಿ ಪಾಲಕರ ಮಕ್ಕಳ ಜಾಗೃತಿಯನ್ನು ಅವರು ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಅವರನ್ನು ಕೇಳಿ ತಿಳಿಯೋಣ. ನಮಸ್ಕಾರ ಡಾಕ್ಟ್ರೇ.
ನಮಸ್ಕಾರ ಸರ್.
ಡಾಕ್ಟ್ರೇ, ಈಗ ಮದ್ಯವ್ಯಸನ ಅಂತ ಹೇಳುವಾಗ ನಾವು ಮದ್ಯವ್ಯಸನದ ಒಂದು ತೊಂದರೆಗಳ ಬಗ್ಗೆ ಮಾತಾಡುವಾಗ ನಾವು ಯಾರನ್ನ ಮತ್ತೆ ಯಾರಿಗೆ ಇದನ್ನ ಹೇಳಬೇಕು ಮತ್ತೆ ಯಾರಿಂದಾಗಿ ತೊಂದರೆ ಆಗ್ತಾ ಇದೆ, ಯಾರಿಗೆಲ್ಲ ತೊಂದರೆ ಆಗ್ತಾ ಇದೆ, ಇಂಥ ಪ್ರಶ್ನೆಗಳು ಬರ್ತವೆ.
ಹೌದು.
ಇದಕ್ಕೆ ಮೊದಲನೇದಾಗಿ ನೀವು ಉತ್ತರ ಹೇಳಿ, ಅದರ ನಂತರ ನಾವು ನಮ್ಮ ಮಕ್ಕಳ ಜಾಗೃತಿಯ ಬಗ್ಗೆ ಬರುವ.
ಸರಿ, ಓಕೆ. ಮದ್ಯವ್ಯಸನ ಇದರ ಕುರಿತಾಗಿ ಒಂದು ಈ ಅತಿಯಾಗಿ ಮದ್ಯಪಾನ ಮಾಡ್ತಾ ಇರ್ತಕ್ಕಂಥವ್ರು ತಿಳ್ಕೊಳ್ಬೇಕು, ಅವರ ಮನೆಯವರು ಕುಟುಂಬಸ್ಥರು ತಿಳ್ಕೊಳ್ಬೇಕು, ಜೊತೆಗೆ ಸಮಾಜದ ಎಲ್ಲ ವರ್ಗದವರು ತಿಳ್ಕೊಳ್ಬೇಕು. ಕಾರಣ ಇಷ್ಟೇ, ಕೆಲವು ವರ್ಷಗಳ ಹಿಂದೆ, ಒಂದಷ್ಟು ದಶಕಗಳ ಹಿಂದೆ ಅತಿಯಾಗಿ ಮದ್ಯಪಾನ ಮಾಡೋರನ್ನ ಅದು ವ್ಯಕ್ತಿಯ ಆತನ ನಿರ್ಧಾರದ ಕೊರತೆ ಅಥವಾ ವ್ಯಕ್ತಿತ್ವ ದೋಷ ಅನ್ನೋ ರೀತಿ ನೋಡಲಾಗ್ತಿತ್ತು.
ಹೌದು.
ಸೊ ಹಾಗಾಗಿ ಕುಡಿತದಲ್ಲಿ ಸಮಸ್ಯೆಯಲ್ಲಿ ಇರ್ತಕ್ಕಂಥ ವ್ಯಕ್ತಿ ಯಾರ ಅನುಕಂಪ ಸಿಗ್ತಾ ಇರಲಿಲ್ಲ, ಅವನು ಕುಡಿದು ಹಾಳಾದ ಅನ್ನೋ ಥರಕ್ಕೆ ಆಗ್ತಾ ಇತ್ತು, ಅವನನ್ನು ಯಾರು ಹತ್ರ ಸೇರಿಸ್ಕೊಳ್ತಿರ್ಲಿಲ್ಲ. ಆದರೆ ಈ ಕಳೆದ ದಶಕಗಳಿಂದ ಈ ಅಮೇರಿಕನ್ ಸೈಕ್ಯಾಟ್ರಿಕ್ ಸೊಸೈಟಿ ಅತಿಯಾಗಿ ಮದ್ಯಪಾನ ಮಾಡುವುದನ್ನು ಕೂಡ ಒಂದು ಕಾಯಿಲೆಯೇ, ಮಾನಸಿಕ ಕಾಯಿಲೆ ಅಂತ ತೆಗೆದುಕೊಂಡು ಅದಕ್ಕೂ ಚಿಕಿತ್ಸೆ ಇದೆ ಅಂತ ನೋಡುವಾಗ ಸ್ವಲ್ಪ ಜನ ಮುಕ್ತವಾಗಿ ಈ ಅತಿಯಾಗಿ ಮದ್ಯಪಾನ ಮಾಡೋರನ್ನ ಅವರು ತಮ್ಮಷ್ಟಕ್ಕೆ ಅದನ್ನು ವರ್ಜಿಸ್ಲಿಕ್ಕಾಗೋದಿಲ್ಲ, ಅದಕ್ಕೊಂದು ಚಿಕಿತ್ಸೆ ಬೇಕು ಅನ್ನೋ ರೀತಿಯಲ್ಲಿ ಈ ಚಿಕಿತ್ಸೆಗೆ ಮುಂದಾಗಿ ಬರ್ತಾ ಇದ್ದಾರೆ. ಹಾಗಾಗಿ ತಮಗೆ ಗೊತ್ತಿರ್ಬೋದು, ಎಲ್ಲ ಕಡೆ ಈಗ ಡಿ ಅಡಿಕ್ಷನ್ ಸೆಂಟರ್ಸ್ ಆಗ್ತಾ ಇದೆ. ಸರ್ಕಾರದ ವತಿಯಿಂದ ಕೂಡ ಅಲ್ಲಲ್ಲಿ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಈ ಮದ್ಯವರ್ಜನ ಚಿಕಿತ್ಸೆ ಕೊಡ್ತಾ ಇದ್ದಾರೆ.
ಹೌದು.
ಸೊ ಇದು ಮದ್ಯಪಾನಿಗಳು ತಿಳಿದುಕೊಳ್ಬೇಕಾದಂಥದ್ದು. ಯಾಕಂದರೆ ನನಗೆ ಬಿಡಬೇಕು ಅಂತ ಉಂಟು, ಆದರೆ ಬಿಡ್ಲಿಕ್ಕೆ ಆಗ್ತಾ ಇಲ್ಲ, ಯಾಕೆ ಗೊತ್ತಿಲ್ಲ ಅಂತ. ಇನ್ನು ಅವ್ರ ಕುಟುಂಬಸ್ಥರು ಆ ವ್ಯಕ್ತಿ ತನ್ನಷ್ಟಕ್ಕೆ ಬಿಡ್ಲಿಕ್ಕೆ ಆಗೋದಿಲ್ಲ, ಅದು ಅವನಿಗೆ ಬೈದು ಹೊಡೆದು ಮನೆಯಲ್ಲಿ ಕೂಡಿ ಹಾಕಿ ಬಿಡಿಸುವಂಥದ್ದಲ್ಲ. ಬೇರೆ ಕಾಯಿಲೆಗಳು ಬಂದರೆ ಹೇಗೆ ನಾವು ವೈದ್ಯರ ಹತ್ರ ಚಿಕಿತ್ಸೆಗೆ ತೆಗೆದುಕೊಂಡು ಹೋಗ್ತೇವೆ, ಹಾಗೆ ಇವ್ರಿಗೂ ನಿಮ್ಮ ಅನುಕಂಪದ ಅವಶ್ಯಕತೆ ಇದೆ. ಅವರನ್ನು ಮರ್ಯಾದೆಯಿಂದ ಗೌರವದಿಂದ ಕಂಡು ಒಂದು ಕಾಯಿಲೆಯ ಸ್ವರೂಪ ಅದಕ್ಕೆ ಕೊಟ್ಟು ಅದಕ್ಕೆ ಚಿಕಿತ್ಸೆಯನ್ನು ಮಾಡಿಸ್ಬೇಕು, ಮರುಭೇಟಿಗಳನ್ನು ಮಾಡಿಸ್ಬೇಕು ಅಂತ ಮನೆಯವರು ತಿಳಿದುಕೊಳ್ಬೇಕು. ಇಷ್ಟು ಮಟ್ಟಿಗೆ ಸಣ್ಣ ಮಟ್ಟದ ಜಾಗೃತಿ ಆಗ್ತಾ ಇದೆ ಸಮಾಜದಲ್ಲಿ. ಮನೆಯವ್ರಿಗೂ ಈಗ ಯಾರಾದರೂ ಅತಿಯಾಗಿ ಕುಡಿತಾ ಇದ್ದಾರೆ, ಒಂದ್ಸರಿ ಕೌನ್ಸಿಲಿಂಗಿಗೆ ಹೋಗಿ ಬಾ, ಆಪ್ತ ಸಮಾಲೋಚನೆಗೆ ಹೋಗಿ ಬಾ, ಚಿಕಿತ್ಸೆ ತೆಗೆದುಕೊಳ್ಳುವ ಅನ್ನುವ ಮಟ್ಟಕ್ಕೆ ಸ್ವಲ್ಪ ಜಾಗೃತಿ ಇದೆ. ಆದರೆ ಒಂದು ಮಟ್ಟ ಮುಂಚೆ ಹೋಗ್ಬೇಕು ನಾವು. ಏನು ಅಂದರೆ ಮದ್ಯವ್ಯಸನ ಒಂದು ಕುಟುಂಬ ಕಾಯಿಲೆ ಅಂತ ನಾವು ಹೇಳಿದ್ವಿ.
ಕೌಟುಂಬಿಕ ಕಾಯಿಲೆ ಅಂದರೆ ಕುಟುಂಬದಲ್ಲಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಅದನ್ನು ಅನುಭವಿಸ್ತಾರೆ ತೊಂದರೆಗಳನ್ನು.
ಹೌದು
ಯಾಕೆಂದರೆ ಈ ಮದ್ಯವ್ಯಸನಿಯ ತಪ್ಪಿದ ದಿನಚರಿಯಿಂದ ಮನೆಯಲ್ಲಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳ ದಿನಚರಿ ಹಾಳಾಗ್ತದೆ.
ಹೌದು.
ಮದ್ಯವ್ಯಸನಿಯ ತೊಂದರೆಯಿಂದ ಯಾರಾದರೂ ಅತಿಯಾಗಿ ತೊಂದರೆ ಅನುಭವಿಸೋರಂದರೆ ಅದು ಆ ಮನೆಯ ಮಕ್ಕಳು. ಆದರೆ ಅವರು ಮೌನದಿಂದ ದುಃಖದಲ್ಲಿ ಆ ದಿನಚರಿಯನ್ನು ಅನುಭವಿಸ್ತಾರೆ. ಅವರ ಸಮಸ್ಯೆಗಳು ಯಾರಿಗೂ ಗೊತ್ತಾಗೋದಿಲ್ಲ. ಮನೆಯವರೇ ಅಂದ್ಕೊಳ್ತಾರೆ, ಅವ್ರಿಗೆ ನಾವು ಎಲ್ಲ ತಿಂಡಿ ತಂದು ಕೊಡ್ತೇವೆ, ಶಾಲೆಗೆ ಕಳಿಸ್ತೇವೆ, ಅವರಿಗೆ ಬೇಕಾದ ವಸ್ತುಗಳನ್ನೆಲ್ಲ ಕೊಡಿಸ್ತೇವೆ, ಆ ಮಕ್ಕಳಿಗೇನೋ ಸಮಸ್ಯೆ ಇಲ್ಲ ಅಂದ್ಕೊಂಡ್ಬಿಡ್ತೇವೆ. ಆದರೆ ಒಬ್ಬ ಲೇಖಕ ಏನು ಹೇಳ್ತಾನಂದರೆ, ನೀವು ಮದ್ಯ ವ್ಯಸನಿ ಪಾಲಕರ ಮಕ್ಕಳ ಸಮಸ್ಯೆಗಳು ಏನು ಅಂತ ತಿಳ್ಕೊಳ್ಬೇಕು ಅಂದರೆ ಒಂದು ಮದ್ಯವ್ಯಸನಿ ಕುಟುಂಬದ ಮಗುವಿನ ಹತ್ರ ಮಾತಾಡಿ ನೋಡಿ, ಅವನ ಮನಸ್ಸಿನಲ್ಲಿ ಎಷ್ಟು ದುಗುಡ ತುಂಬಿದೆ ಅಂತ ನಿಮಗೆ ಅರ್ಥ ಆಗುತ್ತೆ ಅಂತ.
ಅದು ಸರಿ.
ಸೊ ಈ ಮಕ್ಕಳಿಗೆ ಸಂಬಂಧಪಟ್ಟ ವ್ಯಕ್ತಿಗಳು ಯಾರಿದ್ದಾರೆ, ಈ ಕುಟುಂಬದ ರಿಲೇಟಿವ್ಸು ಅಥವಾ ನೆರೆಕೆರೆಯವರು, ಶಾಲಾ ಶಿಕ್ಷಕರು, ಮಕ್ಕಳಿಗೆ ಸಂಬಂಧಪಟ್ಟ ಸಂಘ ಸಂಸ್ಥೆಗಳು, ಇವರೆಲ್ಲರೂ ಈ ಮದ್ಯವ್ಯಸನಿ ಪಾಲಕರ ಮಕ್ಕಳ ಜಾಗೃತಿ ಸಪ್ತಾಹದಲ್ಲಿ ತೊಡಗಿಸ್ಕೊಳ್ಬೇಕು.
ಹಾಂ.
ಈ ಮಕ್ಕಳಿಗೆ ಯಾವ ರೀತಿ ಸಹಾಯ ಮಾಡಬೇಕು ಅಂತ ಅವರು ಅವರ ಪಾತ್ರವನ್ನು ಪರಿಗಣಿಸಬೇಕು.
ಈಗ ಮುಖ್ಯವಾಗಿ ಮಕ್ಕಳಿಗೆ ಸಮಸ್ಯೆ ಇದೆ ಅಂತ ಹೇಳಿದರೆ ಮದ್ಯವ್ಯಸನ ಅನ್ನುವಂಥದ್ದು ಸುಮಾರುವಾಗಿ ಎರಡು ಕ್ಯಾಟಗರಿಯಲ್ಲಿಯೂ ಬರ್ತದೆ.
ಹೌದು
ಒಂದು ಅತ್ಯಂತ ಇಲೈಟ್ ಕ್ಯಾಟಗರಿ ಅಂತ ಹೇಳೋದು, ಅವರು ಕುಡಿತವನ್ನು ಅದೊಂದು ವಿಭಾಗವಾಗಿ ತಗೊಳ್ಳೋದು, ಅದು ಸೋಷಿಯಲ್ ಡ್ರಿಂಕಿಂಗ್ ಅನ್ನುವಂಥದ್ದು, ಅದು ಕೂಡ ಒಂದು ಥರ ಚಟವಾಗಿ ಬಂದಿರುವಂಥದ್ದು ಉಂಟು.
ಹೌದು ಹೌದು. ಡ್ರಿಂಕಿಂಗ್. ಹೌದು ಹೌದು.
ಇನ್ನೊಂದು ಕೆಳಸ್ತರದಲ್ಲಿರುವಂತಹ ಜನರು, ಅವರು ಕೂಡ ಮದ್ಯವನ್ನು ತಗೊಳ್ತಾರೆ, ಅವರು ಕೂಡ ಈ ಥರದ ದಾಸರಾಗ್ತಾರೆ.
ಹ್ಞೂ ಹ್ಞೂ ಹೌದು.
ಈ ಎರಡು ಕ್ಯಾಟಗರಿಯ ಮಕ್ಕಳಿಗೆ ಇರುವಂತಹ ತೊಂದರೆಗಳು ಒಂದೇ ಥರವ ಬೇರೆ ಬೇರೆಯ?
ನೇರವಾಗಿ ಹೇಳಬೇಕು ಅಂತಂದರೆ ಪಾಲಕರ ಅತಿಯಾದ ಮದ್ಯಪಾನದಿಂದ ಆಗುವ ಸಮಸ್ಯೆಗಳು ಎಲ್ಲ ಕೆಟಗರಿಯಲ್ಲೂ ಮಕ್ಕಳು ಅನುಭವಿಸೋದು ಒಂದೇ.
ಹ್ಮ್ ಹ್ಮ್ ಹಾಂ
ಆದರೆ ಒಂದು ಈ ಒಂದು ಉನ್ನತ ವರ್ಗದಲ್ಲಿರ್ತಕ್ಕಂಥವ್ರು ಅಂದರೆ ಅವರ ಉಳಿದ ಬೇಡಿಕೆಗಳು ಈಡೇರಿರ್ತದೆ ಅಂತ ಇಟ್ಕೊಳ್ಳೋಣ.
ಹಾಂ
ಏನೋ ಅವ್ರಿಗೆ ಸ್ಕೂಲಿಗೆ ತೊಂದರೆ ಇಲ್ಲ, ಸ್ಕೂಲ್ ಫೀಸ್ ಕಟ್ಟಲಿಕ್ಕೆ ತೊಂದರೆ ಇಲ್ಲ, ಅಥವಾ ಊಟಕ್ಕೆ ತೊಂದರೆ ಇಲ್ಲ ಅಂತ ಇದ್ದರೂ ಕೂಡ ಅಲ್ಲಿ ಒಂದು ಭಾವನಾತ್ಮಕ ಬೇಡಿಕೆಗಳ ಕೊರತೆ ಖಂಡಿತ ಇರ್ತದೆ ಉನ್ನತ ಸ್ತರದಲ್ಲೂ ಕೂಡ.
ಹಾಂ
ಆ ಮಗು ಒಂಟಿತನ ಅನುಭವಿಸುವಂಥದ್ದು, ಸ್ನೇಹರಾಹಿತ್ಯವನ್ನು ಅನುಭವಿಸುವಂಥದ್ದು. ನೋಡಿ ಸರ್, ಈಗ ನಮ್ಗೇನು ಗೊತ್ತಿದೆ ಅಂತಂದರೆ ಮಕ್ಕಳ ಮೇಲಾಗುವಂತಹ ದೈಹಿಕ ದೌರ್ಜನ್ಯ ಗೊತ್ತು, ಭಾವನಾತ್ಮಕ ದೌರ್ಜನ್ಯ ಗೊತ್ತು. ಆದರೆ ನಮಗೇನು ಗೊತ್ತಿಲ್ಲ ಅಂದರೆ ಭಾವನಾತ್ಮಕ ನಿರ್ಲಕ್ಷ್ಯ ಅಂತ ಒಂದಿದೆ.
ಹಾಂ ಹಾಂ
ಅಂದರೆ ಮಗುಗೆ ಜ್ವರ ಬಂದಿದೆ, ತಂದೆ ತಾಯಿಗಳು ಯಾರು ಜೊತೆ ಕೂತ್ಕೊಳ್ಳೋದಿಲ್ಲ. ಮಗುವಿಗೆ ಪರೀಕ್ಷೆ ಒತ್ತಡ ಇದೆ, ಕೂತ್ಕೊಂಡು ಸಾಂತ್ವನ ಹೇಳೋರಿಲ್ಲ. ಮಗು ಇವತ್ತು ಶಾಲೆಯಲ್ಲಿ ಒಂದು ಸೋತು ಬಂದಿದೆ, ಅವನಿಗೆ ಧೈರ್ಯ ಹೇಳೋರಿಲ್ಲ. ಇದು ಇಲೈಟ್ ವರ್ಗ ಇರಲಿ, ಕೆಳಗಿನ ವರ್ಗ ಇರಲಿ, ಆಗುವಂಥ ಸಮಸ್ಯೆಗಳು ಒಂದೇ.
ಹಾಂ
ಹಾಗಾಗಿ ಈ ಮಕ್ಕಳು ಅನುಭವಿಸುವಂತಹ ಒಂಟಿತನ, ಆ ಬೇಸರ, ಸ್ನೇಹರಾಹಿತ್ಯ, ಇದೆಲ್ಲ ಎರಡೂ ವರ್ಗದಲ್ಲಿ ಒಂದೇ ರೀತಿ ಇದೆ. ಆದರೆ ತಾವು ಕೇಳಿದಾಗೆ ಇಲೈಟ್ ವರ್ಗಕ್ಕೂ ಅಥವಾ ಕೆಳಸ್ತರದ ವರ್ಗಕ್ಕೂ ಆಗುವ ಹೆಚ್ಚಿನ ಸಮಸ್ಯೆಗಳೇನೆಂದರೆ ಈ ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳಲ್ಲಿ ಅದು ಇನ್ನಷ್ಟು, ಆಲ್ರೆಡಿ ಆರ್ಥಿಕ ಪರಿಸ್ಥಿತಿ ಮನೆಯಲ್ಲಿ ತೊಂದರೆ ಇದೆ, ಇನ್ನೂ ವ್ಯಕ್ತಿ ಕುಡಿಲಿಕ್ಕೆ ಶುರು ಮಾಡದ ಪ್ರತಿನಿತ್ಯ ಅಂದರೆ ಅವನ ಸಂಪಾದನೆ ಎಲ್ಲ ಕುಡಿತಕ್ಕೆ ಮೀಸಲಾಗಿ ಮನೆಯವರ ಅಳಿದುಳಿದ ಉಳಿತಾಯ ಕೂಡ ಅವನು ಆ ಡಬ್ಬಿ ಒಡೆದು ಹುಂಡಿ ಒಡೆದು ಅಥವಾ ಹೆಂಡತಿಯ ಮಾಂಗಲ್ಯವನ್ನು ಮಾರಿ ಆ ರೀತಿಯಾಗಿ ಇರುವ ಎಲ್ಲ ಸಂಪಾದನೆ ಕುಡಿತಕ್ಕೆ ಹೋಗೋದ್ರಿಂದ ಅಲ್ಲಿ ಹೊಟ್ಟೆ ಹೊಟ್ಟೆಗೂ ಕೊರತೆ ಆಗೋದ್ರಿಂದ ಅಥವಾ ಶಾಲಾ ಕಲಿಕೆಗೂ ತೊಂದರೆ ಆಗೋದ್ರಿಂದ ಸಮಸ್ಯೆಗಳು ಹೆಚ್ಚು ಅಂತ ಹೇಳ್ಬೋದು. ಆದರೆ ಸಮಸ್ಯೆಗಳು ಉಂಟಾ ಇಲ್ವಾ ಅಂತ ನೋಡೋಕೆ ಹೋದರೆ ಎಲ್ಲ ಮಕ್ಕಳಲ್ಲೂ ಒಂದೇ ರೀತಿ ಸಮಸ್ಯೆಗಳು, ಅಂದರೆ ಭಾವನಾತ್ಮಕ ಸಮಸ್ಯೆಗಳ ಮಟ್ಟಕ್ಕೆ ಒಂದೇ. ಅವರು ಈ ಮಕ್ಕಳು ಏನು ಮಾಡ್ತಾರೆ ಅಂದರೆ ಅವರು ಸ್ನೇಹಿತರ ಜೊತೆಗೆ ಬೆರೆಯೋದಿಲ್ಲ. ತಂದೆ ತಾಯಿಗಳ ಮಧ್ಯೆ ಈ ಅತಿಯಾದ ಕುಡಿತದ ಅಭ್ಯಾಸ ಇದ್ದಾಗ, ಇಲ್ಲಿ ನಾನು ಪದೇ ಪದೇ ಕುಡಿತದ ಬಗ್ಗೆ ಮಾತಾಡ್ತಾ ಇದ್ದರೆ ಇವತ್ತು ಅದು ಮದ್ಯ ವ್ಯಸನ ಅಂತಲೇ ನಾವು ತೆಗೆದುಕೊಳ್ಳೋಣ. ಮದ್ಯ ವ್ಯಸನ ಅಂತಂದರೆ ಏನಂದರೆ ವ್ಯಕ್ತಿ ಆರಂಭಿಸಿದ ಪ್ರಮಾಣಕ್ಕಿಂತ ಅದು ಹೆಚ್ಚು ಹೆಚ್ಚುತ್ತಾ ಹೋಗಿ ಅವನು ದೈಹಿಕವಾಗಿ ಮಾನಸಿಕವಾಗಿ ಈ ಮದ್ಯಪಾನಕ್ಕೆ ಅವಲಂಬಿತನಾದಾಗ ಅದಕ್ಕೆ ಮದ್ಯವ್ಯಸನ ಅಂತ ಕರಿತೇವೆ. ಸೊ ಈ ರೀತಿ ಪ್ರತಿನಿತ್ಯ ಮದ್ಯವನ್ನು ಸೇವಿಸುವಂತಹ ವ್ಯಕ್ತಿಯ ಮನೇಲಿ ಏನಾಗ್ತಾ ಇರ್ತದೆ, ಕುಡಿತದ ಒಂದು ಅಮಲಿನಲ್ಲಿ ಜಗಳ ಆಗ್ತದೆ, ಗಂಡ ಹೆಂಡತಿಗೆ ಜಗಳ ಆಗ್ತದೆ, ಮಕ್ಕಳ ಜೊತೆ ಜಗಳ ಆಗ್ತದೆ, ಅಥವಾ ಆ ವ್ಯಕ್ತಿ ಮತ್ತು ಆ ವ್ಯಕ್ತಿಯ ತಂದೆ ತಾಯಂದ್ರ ಜೊತೆ ಜಗಳ ಆಗ್ತದೆ. ಸೊ ನೇರವಾಗಿ ಮಗುವಿಗೇನು ತೊಂದರೆ ಮಾಡದಿದ್ರು ಕೂಡ ಮಗು ಕ್ರೌರ್ಯ, ಹಿಂಸೆ, ಗಲಾಟೆ, ದಾಂಪತ್ಯ ವಿರಸ ಇವನ್ನೆಲ್ಲ ವಿಟ್ನೆಸ್ ಮಾಡ್ತದೆ. ಸೊ ಇದನ್ನು ನೋಡ್ತಾ ಬೆಳೆಯುವಂಥ ಮಗು ಏನಾಗ್ತದೆ, ಅವನು ತನ್ನ ಓದಿನ ಕಡೆ, ಮನರಂಜನೆ ಕಡೆ ಮನಸ್ಸು ಮಾಡಲಿಕ್ಕೆ ಆಗೋದಿಲ್ಲ. ಶಾಲೆಗೆ ಅವನು ಹೋಗಿದ್ರು ಕೂಡ ಶಾಲೆಯಲ್ಲಿ ಅವನು ಕೂತ್ಕೊಂಡು ಯೋಚನೆ ಮಾಡೋದು ಮನೆ ಬಗ್ಗೆನೇ. ಓ, ಇವತ್ತು ಅಪ್ಪ ಕುಡಿದು ಬರ್ಬೋದಾ, ಇವತ್ತು ಮನೇಲಿ ಗಲಾಟೆ ಆಗ್ಬೋದಾ, ಇವತ್ತು ನನಗೆ ಓದಲಿಕ್ಕೆ ಆಗ್ತದೋ ಇಲ್ವೋ, ಈ ರೀತಿಯ ಆಲೋಚನೆಯಲ್ಲೇ ಅವನು ಅನ್ಯ ಮನಸ್ಕನಾಗಿ ಶಾಲೆಯಲ್ಲಿ ಕೂತ್ಕೊಂಡಿರ್ತಾನೆ. ಸೊ ಏನು ಅರ್ಥ ಮಾಡ್ಕೊಳ್ಬೇಕು ಅಂದರೆ, ನಾವು ಒಂದು ತಂದೆ ತಾಯಿ ಅವರು ಇಲೈಟ್ ಇರಲಿ ಅಥವಾ ಆರ್ಥಿಕವಾಗಿ ಹಿಂದುಳಿದವರಿರಲಿ, ನಿಮ್ಮ ಮಕ್ಕಳಿಗೆ ನೀವು ಕೊಡಬಹುದಾದಂಥ ಅತಿ ದೊಡ್ಡ ಕೊಡುಗೆ ಅಂದರೆ ನೀವು ಮದ್ಯ ಜೀವನವನ್ನು ನಡೆಸುವಂಥದ್ದು.
ಅದು ಸರಿ.
ಅತಿಯಾದ ಮದ್ಯಪಾನ ನೀವು ಮಾಡ್ತಾ ಇದ್ದರೆ ಮದ್ಯಪಾನ ವರ್ಜಿಸುವುದೇ ನಿಮ್ಮ ಮಕ್ಕಳಿಗೆ ನೀವು ಕೊಡುವಂತಹ ಅತಿ ದೊಡ್ಡ ಕೊಡುಗೆ. ಸೊ ಈ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜನರು ಏನು ಮಾಡಬೇಕಂದ್ರೆ, ಆ ತಂದೆ ತಾಯಿಗಳಿಗೆ ನಾವು ತಿಳಿಸ್ಕೊಡ್ಬೇಕಾಗಿರೋದೇನೆಂದರೆ, ನಿಮ್ಮ ಕುಡಿತ ಬಿಡುವಂಥದ್ದೇ ನಿಮ್ಮ ಮಕ್ಕಳಿಗೆ ನೀವು ಮಾಡುವಂಥ ದೊಡ್ಡ ಸಹಾಯ. ಈ ಮಕ್ಕಳಿಗೆ ಅದು ಯಾವ ಕುಟುಂಬದಲ್ಲಿದ್ದರೂ ಅವ್ರಿಗೆ ಎರಡು ವಿಚಾರ ತುಂಬ ಮುಖ್ಯ ಬೇಕು ಸರ್. ಒಂದು, ಬೆಳೆಯುವಂಥ ಮಕ್ಕಳಿಗೆ ಬೇಸಿಕ್ ಟ್ರಸ್ಟ್ ಅಂತ ಹೇಳ್ತೀವಿ, ಮತ್ತು ಬೇಸಿಕ್ ಸೆಕ್ಯೂರಿಟಿ, ಮೂಲವಾದಂಥ ಒಂದು ಭದ್ರತಾ ಭಾವನೆ, ಸುರಕ್ಷತಾ ಭಾವನೆ. ಈ ಮಕ್ಕಳಿಗೆ ಏನು ಆಗುತ್ತೆ ಅಂದರೆ, ಹೊರಗೆ ಏನಾದ್ರು ಕಷ್ಟ ಆದರೆ, ಸಮಾಜದಲ್ಲಿ, ಶಾಲೆಯಲ್ಲಿ, ಹೊರಗಡೆ ಏನಾದರೂ ಸಮಸ್ಯೆ ಆದರೆ ನನ್ನ ತಂದೆ ತಾಯಿ ನನ್ನ ಜೊತೆಗಿದ್ದಾರೆ ಅಂತ. ಸೊ ಆ ಸುರಕ್ಷತೆ ಭಾವನೆ, ಭದ್ರತೆ ಭಾವನೆ ತಂದೆ ತಾಯಿಗಳು ಕೊಡಬೇಕು. ಆದರೆ ಈ ಸುರಕ್ಷತೆ ಭಾವನೆ ಮನೆಯಲ್ಲಿ ಮದ್ಯದ ಅಮಲಿನಲ್ಲಿ ಪ್ರತಿನಿತ್ಯ ಜಗಳಗಳಾಗುವಾಗ ಅವರು ಆ ಪೇರೆಂಟ್ಸು ಈ ಮಕ್ಕಳಿಗೆ ಭದ್ರತೆ ಭಾವನೆ ಕೊಡಲಿಕ್ಕೆ ಆಗೋದಿಲ್ಲ.
ಸೊ ಮನೆಯಲ್ಲೇ ಈ ಭದ್ರತೆ ಭಾವನೆ ಕಳೆದುಕೊಂಡಿರ್ತಕ್ಕಂಥ ಮಕ್ಕಳೇನು ಮಾಡ್ತಾರೆ, ಅವರು ಯಾವ ಮಾನವ ಸಂಬಂಧಗಳಲ್ಲಿ ಕೂಡ ನಂಬಿಕೆ ಇಟ್ಕೊಳ್ಳೋದಿಲ್ಲ. ಎಲ್ಲ ವಯಸ್ಕರು ಅವರನ್ನು ನಂಬಲಿಕ್ಕಾಗೋದಿಲ್ಲ, ಅವರು ಯಾವಾಗ ಯಾವ ರೀತಿ ವರ್ತನೆ ಮಾಡ್ತಾರೆ ಹೇಳಲಿಕ್ಕಾಗೋದಿಲ್ಲ ಅಂತ ಈ ತಂದೆ ತಾಯಿಗಳ ಪಾತ್ರಗಳನ್ನು ಎಲ್ಲ ಪಾತ್ರಗಳಿಗೆ ಜನರಲೈಸ್ ಮಾಡ್ತಾರೆ.
ಹಾಂ,
ಅವರು ಯಾವ ಪ್ರೌಢರನ್ನು ಅವರು ಒಪ್ಪೋದಿಲ್ಲ, ನಂಬುದಿಲ್ಲ ಅವರನ್ನು.
ನೋಡ್ತಾರೆ.
ಓಕೆ, ಯಾಕೆಂದರೆ ನಾವು ನಮ್ಮ ತಂದೆ ತಾಯಿಗಳ ಜೊತೆಗೆ ಮಾನವ ಸಂಬಂಧಗಳಲ್ಲಿ ಸಿಗಬೇಕಾದಂತಹ ಭಾವನೆಗಳನ್ನು ಗ್ರಹಿಸ್ಕೊಂಡು ಅದನ್ನು ಈ ನಂಬಿಕೆಗೆ ಅರ್ಹರು ನನ್ನ ತಂದೆ ತಾಯಿಗಳು, ನನಗೆ ನೋವಾದರೆ ಅವರು ಸಾಂತ್ವನ ನೀಡ್ತಾರೆ, ನಂಗೆ ಖುಷಿಯಾದರೆ ಬೆನ್ನು ತಟ್ತಾರೆ ಅನ್ನುವ ಭಾವನೆ ಬೆಳೆದಂಥ ಮಗು ಉಳಿದ ಸಂಬಂಧಗಳನ್ನು ಕೂಡ ಗೌರವದಿಂದ ಕಾಣ್ತಾನೆ. ಸೊ ಅವನ ಮುಂದೆ ಬರುವಂತಹ ಬದುಕಿನಲ್ಲಿ ಬರುವಂತಹ ಎಲ್ಲ ಸಂಬಂಧಗಳಿಗೆ ದೊಡ್ಡ ಪೆಟ್ಟಾಗ್ತದೆ ಯಾವಾಗ ಅವನು ತನ್ನ ಮೂಲ ಭದ್ರತೆಯನ್ನು, ಸುರಕ್ಷಿತ ಭಾವನೆಯನ್ನು ಕಳ್ಕೊಂಡಾಗ. ಸೊ ಹೆತ್ತವರು ಏನು ಗಮನಿಸಬೇಕು ಅಂತಂದರೆ, ನಮ್ಮ ಮಕ್ಕಳಿಗೆ ನಮ್ಮ ಸಮ್ಮುಖದಲ್ಲಿ ಅವರಿಗೆ ಸಿಗಬೇಕಾದದ್ದು ಎರಡು, ಭದ್ರತೆ ಮತ್ತು ಸುರಕ್ಷತೆ ಭಾವನೆ. ಅದು ಈ ಕುಡಿತದ ಅಭ್ಯಾಸ ಇರೋಷ್ಟು ದಿನ ಸಿಗುವುದಿಲ್ಲ ಅಂತ.
ಅದು ಸರಿ.
ಹಾಂ,
ಈಗ ಮುಖ್ಯವಾಗಿ ಈ ಕುಡಿತದ ಅಭ್ಯಾಸ ಅನ್ನುವಂಥದ್ದು ಒಂದು ದೊಡ್ಡ, ಅದಕ್ಕೊಂದು ಚರಿತ್ರೆ ಇರ್ತದೆ.
ಹೌದು ಹೌದು,
ಅದು ಅಷ್ಟು ಸುಲಭದಲ್ಲಿ ಬಿಟ್ಟು ಹೋಗುವುದು ಕೂಡ ಇಲ್ಲ.
ಇಲ್ಲ
ಸಾಮಾನ್ಯವಾಗಿ ನೀವು ಹೇಳಿದರೆ ಈ ಮಕ್ಕಳಿಗೆ ಅದರಿಂದಾಗಿ ಒಂದು ಅಭದ್ರತೆ ಕಾಡ್ತದೆ.
ಕಾಡ್ತದೆ,
ಅದು ಮುಂದೆ ಅವರು ದೊಡ್ಡವರಾಗುವಾಗಲೂ ಕೂಡ ಅದು ಅದೇ ಥರ ಇರ್ತದ, ಮುಂದೆ ಯಾವ ರೀತಿಯಲ್ಲಿ ಅದು ಪರಿವರ್ತನೆ ಆಗುವಂಥದ್ದು?
ಆಗ್ಬೋದು. ಓಕೆ, ಇಲ್ಲಿ ಈ ಮದ್ಯವ್ಯಸನದ ಬಗ್ಗೆ ನಾವು ಮಾತಾಡ್ತಿರ್ಬೇಕಾದ್ರೆ ತುಂಬ ಹಗುರವಾಗಿ ಪರಿಗಣಿಸೋದು ಉಂಟು ಜನರು. ಏನಂದರೆ ಎಲ್ಲರೂ ಅಪರೂಪಕ್ಕೊಮ್ಮೆ ಕುಡಿತಾರೆ, ಕೆಲವರು ಕುಡಿತದ ಅಭ್ಯಾಸ ಇದ್ದರೂ ಕೂಡ ಮಕ್ಕಳನ್ನು ತುಂಬ ಪ್ರೀತಿ ಮಾಡ್ತಾರೆ, ಮಕ್ಕಳಿಗೆ ಏನು ತೊಂದರೆ ಆಗದೆ ನೋಡ್ಕೊಳ್ತಾರೆ ಅಂತ. ಖಂಡಿತ ನನಗೂ ಸಹಮತ ಇದೆ. ಯಾಕಂದರೆ ನಮ್ಮ ಡಿ ಅಡಿಕ್ಷನ್ ಸೆಂಟ್ರಲ್ಲಿ ನಾವು ನೋಡ್ತಾ ಇರೋದೇನೆಂದರೆ, ಅವರು ಕುಡಿತದ ಅಭ್ಯಾಸ ಇದ್ದು ಚಿಕಿತ್ಸೆಗೆ ಬಂದಿದ್ದರೂ ಕೂಡ ಮಕ್ಕಳ ಬಗ್ಗೆ ತುಂಬ ಪ್ರೀತಿ ಇಟ್ಕೊಂಡಿರ್ತಾರೆ. ಏನು ಗಮನಿಸ್ಕೊಳ್ಬೇಕು ಅಂದರೆ, ಈಗ ನಮ್ಮ ಭಾರತದಲ್ಲಿ ಸುಮಾರು 13 ಕೋಟಿಗಳಷ್ಟು ಜನ ಆಗೊಮ್ಮೆ ಈಗೊಮ್ಮೆ ಮದ್ಯಪಾನ ಮಾಡ್ತಾ ಇರ್ತಕ್ಕಂಥದ್ದು ಇದ್ದರೂ ಕೂಡವೇ, ಆದರೆ ಕಾಲಾಂತರದಲ್ಲಿ ಅಪರೂಪಕ್ಕೊಮ್ಮೆ ಕುಡಿತಾ ಇರ್ತಕ್ಕಂಥ ಅಭ್ಯಾಸ ಇರೋರಿಗೆ ಅದು ಬಳಸಿ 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 ಅದು ಚಟವಾಗುವ ಅಥವಾ ಮದ್ಯ ವ್ಯಸನವಾಗುವ ಸಾಧ್ಯತೆ ಹೆಚ್ಚಿರ್ತದೆ. ನಮಗೆ ಒಂದು 13 ಕೋಟಿಗಳಷ್ಟು ಜನ ಕುಡಿತಾ ಇದ್ದಾರೆ ಅಂತ ಅಂದ್ಕೊಂಡ್ರು ಅದರಲ್ಲಿ ಹತ್ತತ್ರ ಒಂದು 2.9 ಕೋಟಿಯಷ್ಟು ಜನ ಮದ್ಯ ವ್ಯಸನಿಗಳಾಗ್ತಾರೆ. ಸೊ ಕಾಲಾಂತರದಲ್ಲಿ 100 ಜನ ಕುಡಿತಾ ಇದ್ದರೆ ಒಂದು 20 ಜನ ಆದರೂ ವ್ಯಸನಕ್ಕೆ ಬಲಿಯಾಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಇವತ್ತು ನಾಳೆ ನಾನು ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀನಿ ಅನ್ನುವ ವ್ಯಕ್ತಿ ಕೂಡವೇ ಕಾಲಾನಂತರ ಮದ್ಯ ವ್ಯಸನಕ್ಕೆ ಬಲಿಯಾದ ಮೇಲೆ ಅವನು ಮಗುವಿಗೆ ಕೊಡಬೇಕಾದಂಥ ಸಮಯವನ್ನು, ಕಾಳಜಿಯನ್ನು, ಆ ಕೇರನ್ನು ಕೊಡಲಿಕ್ಕೆ ತೊಂದರೆ ಆಗ್ತದೆ. ಯಾಕೆ ಅಂದರೆ ಒಂದು ಮನೆಯಲ್ಲಿ ಹೆಚ್ಚು ಪ್ರಾಧಾನ್ಯತೆ ಕುಡಿತ ಹೊಂದ್ಬಿಡುತ್ತೆ. ಈ ವ್ಯಕ್ತಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನಾನು ಇವತ್ತು ಯಾವಾಗ ಕುಡಿಲಿ, ಎಷ್ಟು ಹೊತ್ತಿಗೆ ಬಿಡು ಮಾಡ್ಕೊಂಡು ಹೋಗಿ ಕುಡಿಲಿ, ಯಾರ ಜೊತೆ ಕುಡಿಲಿ, ಎಲ್ಲಿ ಹೋಗಿ ಕುಡಿಲಿ, ಇದೇ ಆಲೋಚನೆಯಲ್ಲಿ ಅವನ ದಿನಚರಿ ತಿರುಗ್ತಾ ಇರಬೇಕಾದ್ರೆ ನಾನಿವತ್ತು ಬೇಗ ಮನೆಗೆ ಹೋಗಬೇಕು, ನಾನಿವತ್ತು ಮಗುವನ್ನು ಪಿಕ್ನಿಕ್ ಕರ್ಕೊಂಡು ಹೋಗಬೇಕು, ನಾನಿವತ್ತು ಮಗುವಿಗೆ ಹೋಮ್ವರ್ಕ್ ಮಾಡಿಸ್ಬೇಕು ಅನ್ನೋ ಆಲೋಚನೆಗಳು ಬರೋದಿಲ್ಲ. ಸೊ ಈ ದಿನಚರಿ ಹಾಳಾದಂತಹ ಮನೆಯಲ್ಲಿ, ತಂದೆ ತಾಯಿಗಳ ಜಗಳಗಳನ್ನು ನೋಡುವಂಥ ಮನೆಯಲ್ಲಿ, ಭದ್ರತೆಯನ್ನು ಕಳೆದುಕೊಂಡಂತಹ ಮನೆಯಲ್ಲಿ ಆ ಮಕ್ಕಳು ಬೆಳೆದು ದೊಡ್ಡವರಾಗುವಾಗ ಅವರಲ್ಲಿ ಕೀಳರಿಮೆ ಬೆಳೀತದೆ. ನಾನು ಒಳ್ಳೆಯ ಮಗು ಅಲ್ಲ, ಅದಕ್ಕೆ ನನಗಿಂಥ ವಾತಾವರಣ ಸಿಕ್ಕಿದೆ, ಇಂಥ ಅಪ್ಪ ಅಮ್ಮ ಸಿಕ್ಕಿದ್ದಾರೆ. ಸೊ ತನ್ನ ಬಗ್ಗೆ ತಾನು ಅಪರಾಧಿ ಪ್ರಜ್ಞೆಯನ್ನು, ತನ್ನದಲ್ಲದ ತಪ್ಪಿಗೆ ಅಪರಾಧಿ ಪ್ರಜ್ಞೆಯನ್ನು ಬೆಳೆಸ್ಕೊಳ್ಳುವಂಥದ್ದು ಮಗು ಮಾಡುತ್ತೆ. ಕೆಲವೊಮ್ಮೆ ಇವರು ಬೇಸರದಲ್ಲಿ ಹೇಳಿರ್ತಾರೆ, ಇವನು ಹುಟ್ಟಿದ ಮೇಲೆ ಅವರು ಕುಡಿಯೋಕ್ಕೆ ಜಾಸ್ತಿ ಮಾಡಿದರು, ಇವನು ಹುಟ್ಟಿದ ಮೇಲೆ ನನಗೆ ಲಾಸ್ ಆಯಿತು. ಸೊ ಆ ಮಗು ಏನು ನಂಬಲಿಕ್ಕೆ ಶುರು ಮಾಡ್ತದೆ ಅಂದರೆ, ಮನೆಯ ಸಮಸ್ಯೆಗಳೇ ಕಾರಣ ನಾನು, ಅಪ್ಪನ ಕುಡಿತಕ್ಕೆ ಕಾರಣ ನಾನು, ಅಮ್ಮನ ಕಣ್ಣೀರಿಗೆ ಕಾರಣ ನಾನು ಅಂತ. ಎಂಥ ದುರದೃಷ್ಟ ಅಂದರೆ ಆ ಮಗು ಇದೇ ಸತ್ಯವನ್ನು ನಂಬಿ ಬದುಕುತ್ತೆ. ಅದು ತನ್ನ ಆಲೋಚನೆಯಲ್ಲಿ ಒಂದು ಕಲ್ಪನೆಯ ಪರಿಹಾರ ಹುಡ್ಕೊಳ್ಳೋಕೆ ಹೋಗುತ್ತೆ. ಏನಂದರೆ, ನಾನು ಅತಿಯಾಗಿ ಸ್ವಚ್ಛತೆಯನ್ನು ಫಾಲೋ ಮಾಡಬೇಕು, ನಾನು ತುಂಬ ಶಿಸ್ತಿನಿಂದ ಇರಬೇಕು, ನನ್ನಿಂದ ಇನ್ನೇನೂ ತಪ್ಪು ನಡೀಬಾರ್ದು ಅಂಥೇಳಿ ಅತಿ ಶಿಸ್ತು, ಪರ್ಫೆಕ್ಷನಿಸಮ್ಗೆ ಒಳಗಾಗುತ್ತೆ ಮಗು. ಹಂತ ಹಂತದಲ್ಲಿ ಕೂಡ ನನ್ನಿಂದ ಏನಾದ್ರು ತಪ್ಪಾಗುತ್ತೇನೋ, ನಾನು ಸರಿ ಮಾಡೋದಿಲ್ವೇನೋ, ಬೇರೆಯವರ ಅಪ್ರೂವಲ್ಗೆ ಕಾಯ್ತಾ ಇರ್ತದೆ. ಆ ನಂಬಿಕೆಯನ್ನು ಕಳ್ಕೊಂಡ್ಬಿಡುತ್ತೆ. ನಾನು ಚೆನ್ನಾಗಿ ಮಾಡಬಲ್ಲೆ, ನಾನು ಒಳ್ಳೆ ರೀತಿ ಕೆಲಸ ಮಾಡಬಲ್ಲೆ ಅಂತ ಯಾವಾಗಲೂ ಬೇರೆಯವರಿಗೆ ಮುಂದೆ ಬಿಟ್ಟು, ನೀನು ಮಾಡು ಪರವಾಗಿಲ್ಲ, ನನಗೆ ಮಾಡೋಕ್ಕಾಗೋದಿಲ್ಲ, ನನ್ನಿಂದ ಆಗೋದಿಲ್ಲ, ನನ್ನಿಂದ ತಪ್ಪಾಗ್ತದೆ. ಯಾಕಂದರೆ ಮನೆಯಲ್ಲಿ ದಿನ ಬೈಸ್ಕೊಂಡು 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 ಬೆಳೆದಿರುತ್ತೆ. ಸೊ ಈ ಕೀಳರಿಮೆ ಅವರಲ್ಲಿ ಬೆಳೀತದೆ, ಅತಿ ಶಿಸ್ತು ಅವರಲ್ಲಿ ಬೆಳೀತದೆ. ಇನ್ನೂ ಒಂದಷ್ಟು ಮಕ್ಕಳಲ್ಲಿ ಏನಾಗ್ಬಿಡುತ್ತೆ ಅಂದರೆ, ಮನೆಯಲ್ಲಿ ತಂದೆ ತಾಯಿಯಲ್ಲಿ ಸಿಗದ ಮಾನ್ಯತೆ, ಪ್ರೀತಿ ಹೊರಗೆ ಹುಡ್ಕೊಂಡು ಹೋಗಿ ತಪ್ಪು ರೀತಿಯ ಜನಗಳ ಸಂಪರ್ಕದಿಂದ ದುಶ್ಚಟಗಳಿಗೆ ದಾಸರಾಗುವಂಥ ಸಾಧ್ಯತೆ ಇರುತ್ತೆ, ಶೋಷಣೆಗೆ ಒಳಗಾಗುವ ಸಾಧ್ಯತೆ ಇರುತ್ತೆ. ಒಂದು ಸರ್ವೆ ಏನು ಹೇಳ್ತದಂದರೆ, ಇಂತಹ ಮನೆಗಳಲ್ಲಿ ಬೆಳೆಯುವ ಮಕ್ಕಳು, ತಂದೆ ತಾಯಿಗಳಲ್ಲಿ ದುಶ್ಚಟಗಳು ಇದ್ದ ಮಕ್ಕಳು ದುಶ್ಚಟಗಳು ಇಲ್ಲದಂತಹ ಪಾಲಕರ ಮಕ್ಕಳಿಗೆ ಹೋಲಿಕೆ ಮಾಡಿದರೆ ಇವರು 3ರಿಂದ 4 ಪಟ್ಟು ಹೆಚ್ಚು ಇವರು ವ್ಯಸನಕ್ಕೆ ಬಲಿಯಾಗುವ ಸಾಧ್ಯತೆ ಇರ್ತದೆ ಅಂತ.
ಓಹೋ.
ನೋಡಿ, ಬಾಲ್ಯದಲ್ಲಿ ಸಿಕ್ಕಂಥ ವಾತಾವರಣ ಅವರಿಗೆ ಅವರ ಹದಿಹರೆಯದಲ್ಲಿ ಅಥವಾ ವಯಸ್ಕ ಜೀವನದಲ್ಲಿ ದುಶ್ಚಟಗಳ ಕಡೆಗೆ ದಾರಿ ಮಾಡಿಕೊಡ್ತದೆ ಅಂತ. ಎರಡನೇದು, ಈ ಮನೆಯಲ್ಲಿ ಬೆಳೆಯುವಂತಹ ಬಾಲಕಿಯರು, ಆ ತಂದೆ ತಾಯಿಯರ ಪ್ರೀತಿಯನ್ನು ವಂಚಿತರಾದಂತಹ ಬಾಲಕಿಯರು ಆ ಒಂದು ಗಮನ, ಆ ಒಂದು ಸಹಾನುಭೂತಿ, ಆ ಒಂದು ಪ್ರೀತಿಯನ್ನು ಹೊರಗೆ ವ್ಯಕ್ತಿಗಳ ಹತ್ರ ಪಡಿಲಿಕ್ಕೆ ಹೋಗಿ ಹಲವಾರು ಬಾರಿ ಶೋಷಣೆಗೆ ಒಳಗಾಗುವಂಥದ್ದು ಅಥವಾ ಅಪ್ರಾಪ್ತ ವಯಸ್ಸಿನಲ್ಲಿ ಪ್ರೀತಿ, ಪ್ರೇಮ, ಪ್ರಣಯ ಅಂತ ಹೇಳಿ ಹೋಗಿ ಬಿಡುವಂಥ ಸಾಧ್ಯತೆಗಳು ಹೆಚ್ಚು. ಸೊ ಇಲ್ಲಿ ನಾವು ಏನು ಗಮನಿಸ್ಕೊಳ್ತೀವಿ ಅಂದರೆ, ನೀವು ಕೇಳಿದಾಗೆ ಮುಂದಿನ ಜೀವನಕ್ಕೆ ಯಾವ ರೀತಿ ಅದು ಅಫೆಕ್ಟ್ ಆಗುತ್ತೆ ಅಂದರೆ, ಅವರು ಸ್ನೇಹಿತರನ್ನ ಹುಡ್ಕೊಳ್ಳೋದು ಎಂಥದ್ದು, ಇದೇ ರೀತಿಯ ವಾತಾವರಣ ಇರ್ತಕ್ಕಂಥ ಕುಟುಂಬದಿಂದ ಬಂದಿರತಕ್ಕಂಥ ಸ್ನೇಹಿತರನ್ನ ಹುಡ್ಕೊಳ್ತಾರೆ ಅವರು.
ಯಾಕಂದ್ರೆ ಒಂದೇ ಥರ ಇರ್ತದೆ ಇದು.
ಒಂದೇ ಥರ ಇರ್ತದೆ. ನಾನು ಯಾರೋ ಒಂದು ಮದ್ಯಪಾನ ಇಲ್ಲದಂಥವ್ರನ್ನ ಸ್ನೇಹ ಮಾಡ್ಕೊಂಬಿಟ್ರೆ ಅವ್ರನ್ನ ಮನೆಗೆ ಕರ್ಕೊಂಬರ್ಬೇಕು, ಅವ್ರ ಮನೆಗೆ ಬಂದರೆ ನಮ್ಮ ಮನೆ ವಿಷಯ ಗೊತ್ತಾಗ್ತದೆ, ನಮ್ಮ ಮನೆಯಲ್ಲಿ ವಾತಾವರಣ ಚೆನ್ನಾಗಿಲ್ಲ, ಸೊ ಹಾಗಾಗಿ ಆ ಸ್ನೇಹಿತರನ್ನೆಲ್ಲ ಅವಾಯ್ಡ್ ಮಾಡ್ಕೊಳ್ತಾರೆ. ಅದರಿಂದ ಅವರಿಗೆ ಒಳ್ಳೆಯ ಸ್ನೇಹಗಳೆಲ್ಲ ಕಟ್ಟಾಗ್ತದೆ. ದುಶ್ಚಟಗಳ ಇರುವಂಥ ವಾತಾವರಣದಲ್ಲಿ ಇರುವಂಥ ಮನೆಗಳ ಸ್ನೇಹಿತರ ಜೊತೆಗೆ ಮಾಡೋದ್ರಿಂದ ಅವನೇನಾದರೂ ದುಶ್ಚಟಗಳು ಆಲ್ರೆಡಿ ಮಾಡ್ತಾ ಇದ್ದರೆ ಅವನ ಜೊತೆಗೆ ಸೇರಿಕೊಂಡು ಇವನು ಮಾಡುವ ಸಾಧ್ಯತೆ ಹೆಚ್ಚಿರ್ತದೆ. ಎರಡನೇದು, ಈ ಬಾಲಕಿಯರ ವಿಷಯ ಹೇಳಿದೆ ನಾನು. ಅವರು ಈ ಮನೆಯಲ್ಲಿ ಪ್ರತಿನಿತ್ಯ ಬೈಸ್ಕೊಳ್ತಾರೆ, ಅಪ್ಪನ ಹತ್ರ ಹೊಡೆಸ್ಕೊಳ್ತಾರೆ, ಒಂದು ಅಧಿಕಾರದ ವಾತಾವರಣದಲ್ಲೇ ಬೆಳೆದಿರ್ತಾರಲ್ವ.
ದುರದೃಷ್ಟವಶಾತ್ ಅವರು ತಮ್ಮ ಪಾರ್ಟ್ನರ್ನ ಹುಡ್ಕೊಳ್ಳುವಂಥದ್ದು ಎಂಥವ್ರನ್ನ, ಆಲ್ರೆಡಿ ದುಶ್ಚಟಗಳಲ್ಲಿ ಇರ್ತಕ್ಕಂಥ ವ್ಯಕ್ತಿಯನ್ನೇ ಅವರು ತಮ್ಮ ಪಾರ್ಟ್ನರಾಗಿ ಹುಡ್ಕೊಳ್ತಾರೆ. ನಮ್ಗೆ ಆಶ್ಚರ್ಯ ಆಗ್ಬೋದು, ಒಂದು ಕಡೆ ಕುಡಿತದ ತೊಂದರೆಗಳನ್ನು ಡೈರೆಕ್ಟಾಗಿ ಸಾಕ್ಷಿ ಇರುವಂತಹ ಮಕ್ಕಳು ಯಾಕೆ ಮತ್ತೆ ಅದೇ ದುಶ್ಚಟಗೊಳಗೆ ಹೋಗ್ತಾರೆ ಅಂತ ಅವರಿಗೆ ಗೊತ್ತಿಲ್ಲದೆ ಈ ಒಂದು ರೀತಿಯ ವಾತಾವರಣಕ್ಕೆ ಹೊಗ್ಗಿ ಹೋಗ್ಬಿಟ್ಟಿರ್ತಾರೆ ಅವರು.
ಓಹೋ.
ಅಂದರೆ ಅವ್ರ ಮೇಲೆ ಅವ್ರಿಗೆ ಆತ್ಮವಿಶ್ವಾಸ ಇಲ್ಲ. ಯಾರೋ ಬೈದು ಹೇಳ್ತಾರೆ, ನೀನು ಇದನ್ನು ಮಾಡು, ಇದು ಮಾಡು, ಇದು ಮಾಡಿದರೆ ಸರಿ, ಇದು ಮಾಡಿದರೆ ತಪ್ಪು ಅಂತ. ಆ ರೀತಿ ಒಂದು ಪವರ್ ಅವ್ರ ಮೇಲೆ ಇಟ್ಕೊಳ್ಳೋಂಥ ವ್ಯಕ್ತಿಗಳೇ ಅವ್ರಿಗೆ ಬೇಕು.
ಹಾಂ
ಸೊ ಈ ಹುಡುಗಿ ಏನು ಮಾಡ್ತಾಳೆ, ಆಲ್ರೆಡಿ ಮದ್ಯಪಾನ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿ, ಆಲ್ರೆಡಿ ತಂಬಾಕು ಸೇವನೆ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಯ ಸ್ನೇಹಕ್ಕೆ ಒಳಗಾಗಿ ಆಕೆಯ ಮನಸ್ಥಿತಿ ಹೇಗಂದರೆ, ಈ ಅಪ್ಪನಿಗೆ ಮಾಡ್ತಾ ಇದ್ರಲ್ಲ ಡೈಲಿ, ಅಪ್ಪ ಜವಾಬ್ದಾರಿ ತಗೊಳ್ತಿರ್ಲಿಲ್ಲ, ಇವರೆಲ್ಲ ಜವಾಬ್ದಾರಿ ತಗೊಳ್ಳೋದು, ಅದೇ ರೀತಿಯ ಸೇವೆಗಳು ಚಟುವಟಿಕೆಗಳು ಆಕೆ ಖುಷಿ ಕೊಡುತ್ತೆ ಆ ವ್ಯಕ್ತಿ ಜೊತೆಗೆ.
ಹಾಂ
ಒಂದು ಕನಸು ಏನಂದರೆ, ನಾನು ಇವನ ಜೊತೆಗಿದ್ದರೆ ಇವನು ಬಿಡ್ತಾನೆ ಕುಡಿಯೋದು ಅಂತ.
ಹಾಂ
ಆದರೆ ಅದು ದುರದೃಷ್ಟ ಅಂತ ಮತ್ತೆ ಗೊತ್ತಾಗ್ತದೆ.
ಹಾಂ
ಸೊ ಇಲ್ಲಿ ಏನಾಯಿತು, ಆ ಮಕ್ಕಳ ಭಾವನಾತ್ಮಕ ಬದುಕು ಹಾಳಾಯಿತು, ಅವರ ಶೈಕ್ಷಣಿಕ ಬದುಕು ಹಾಳಾಯಿತು, ಅವರ ಮುಂದಿನ ಒಂದು ದಾಂಪತ್ಯ ಜೀವನ ಕೂಡ ಹಾಳಾಗುವಂಥ ಸಾಧ್ಯತೆಗಳು ಇರ್ತದೆ ಅಂತ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹಾಂ ಹಾಂ ಅದು ಸರಿ. ಇಂಥ ಸಂದರ್ಭದಲ್ಲಿ ಈಗ ನೀವು ತರಬೇತಿ ಅಂತ ಹೇಳುದಿದ್ರೆ ತರಬೇತಿ ಯಾರಿಗೆ ಕೊಡಬೇಕು ಅನ್ನುವಂಥದ್ದು?
ಹಾಂ, ತುಂಬ ಒಂದು ಒಳ್ಳೆಯ ಪ್ರಶ್ನೆ ಇದೆ. ಯಾಕಂದರೆ ಯಾವ ಹಂತದಲ್ಲಿ ಕೊಡಬೇಕು, ಯಾರು ಇದಕ್ಕೆ ಬಾಧ್ಯರು ಅಂತ.
ಹಾಂ, ಹೌದು
ಸೊ ಇಲ್ಲಿ ಈ ಮದ್ಯ ವ್ಯಸನಿಗಳಿಗೆ ನಾವು ಮದ್ಯಪಾನದಿಂದ ಆಗ್ತಾ ಇರ್ತಕ್ಕಂಥ ದೈಹಿಕ ತೊಂದರೆಗಳು, ಮಾನಸಿಕ ತೊಂದರೆಗಳ ಬಗ್ಗೆ ನಾವೆಲ್ಲ ಲೆಕ್ಚರ್ ಕೊಡ್ತೇವೆ.
ಹೌದು.
ಒಂದು ಮಟ್ಟಿಗೆ ಅರ್ಥ ಆಗ್ತದೆ ಅವರಿಗೆ. ಬರೀ ಕುಡಿಯೋದು ಬಿಡು ಅಂದರೆ ಯಾರು ಬಿಡೋದಿಲ್ಲ, ಮಾಹಿತಿ ಬೇಕು. ಸೊ ಆ ಮಾಹಿತಿ ಜೊತೆಗೆಲ್ಲ ಎಲ್ಲ ಕಡೆ ಎಲ್ಲಿ ನಾವು ಮದ್ಯ ಮಾನಸಿಕ ಮದ್ಯಪಾನದ ತೊಂದರೆಗಳ ಬಗ್ಗೆ ಮಾತಾಡ್ತೇವೆ, ಅಲ್ಲಿ ಒಂದು ಅಡಿಷ್ನಲ್ ಇನ್ಫಾರ್ಮೇಷನ್ ಏನು ಹೋಗಬೇಕು ಅಂದರೆ ಮದ್ಯಪಾನದಿಂದ ಆ ಮನೆಯ ಮಕ್ಕಳಿಗೆ ಏನು ತೊಂದರೆ ಆಗ್ತಾ ಇದೆ ಅಂತ ಅವ್ರಿಗೆ ತಲುಪಬೇಕು. ಸುಮಾರು ಸಂಘ ಸಂಸ್ಥೆಗಳೇನು ಶಿಬಿರಗಳು ನಡೆಸ್ತಾ ಇದ್ದಾರೆ, ಅಲ್ಲಿ ಎಲ್ಲ ಅಡ್ಮಿಟ್ ಆಗುವಂತಹ ಶಿಬಿರಾರ್ಥಿಗಳಿಗೆ ಅಥವಾ ಈ ಮದ್ಯವ್ಯಸನ ಚಿಕಿತ್ಸೆ ತೆಗೆದುಕೊಳ್ಳೋಕೆ ಬಂದಿರೋರಿಗೆ ಅಲ್ಲೆಲ್ಲ ಮಾಹಿತಿ ಅವ್ರಿಗೆ ಸಿಗಬೇಕು. ಅದು ತಂದೆ ಇರ್ಬೋದು, ತಾಯಿ ಇರ್ಬೋದು, ಅಂದರೆ ಗಂಡಸಿರ್ಬೋದು, ಹೆಂಗಸಿರ್ಬೋದು. ಎರಡನೇದು ನಾನ್ ಆಲ್ಕೋಹಾಲಿಕ್ ಪೇರೆಂಟ್, ಅಂದರೆ ಈಗ ಮನೆಯಲ್ಲಿ ತಂದೆ ಕುಡಿತಾ ಇದ್ದಾನಂದರೆ ತಾಯಿಗೆ ಮಾಹಿತಿ ಸಿಗಬೇಕು, ತಾಯಿ ಕುಡಿತಾ ಇದ್ದಾಳಂದರೆ ತಂದೆಗೆ ಮಾಹಿತಿ ಸಿಗಬೇಕು.
ಹಾಂ
ಓಕೆ, ಏನು ಮಾಹಿತಿ ಸಿಗಬೇಕು ಅವ್ರಿಗೆ? ನೋಡಿ, ಈ ಕುಡಿತ ಒಂದು ಕಾಯಿಲೆ ಅಂತ ನೀವು ಮಕ್ಕಳಿಗೆ ಮನವರಿಕೆ ಮಾಡಿಕೊಡ್ಬೇಕು. ಆ ವ್ಯಕ್ತಿಗೂ ಮಕ್ಕಳಿಗೂ ಅನ್ಯೋನ್ಯ ಸಂಬಂಧ ಕಾಪಾಡಬೇಕು ನೀವು, ಅವರಿಬ್ಬರನ್ನು ದೂರ ದೂರ ಮಾಡಬಾರ್ದು. ಆಮೇಲೆ ಆ ಕುಡಿತದ ಪರಿಣಾಮಗಳು ಮಕ್ಕಳಿಗೆ ತೊಂದರೆ ಆಗದಾಗ ನೀವು ಕಾಪಾಡ್ಬೋದು. ಉದಾಹರಣೆ, ಅವರು ಶಾಲೆಯಿಂದ ಬಂದ ತಕ್ಷಣ ಅವರು ಓದು ಬರಹ ಹೋಮ್ವರ್ಕು ಇಂಥದ್ದೆಲ್ಲ ಮುಗಿಸ್ಕೊಂಡು ಅವ್ರ ಪಾಡಿಗೆ ಅವರನ್ನು ಸಪ್ರೇಟಾಗಿ ಇಡುವಂಥದ್ದು, ತಂದೆ ಕುಡಿದೇ ಬಂದಿದ್ದರೆ ಅವ್ರ ಜೊತೆಗೆ ಆಟ ಆಡಲಿಕ್ಕೋ ಭಜನೆ ಮಾಡಲಿಕ್ಕೋ ವಾಕಿಂಗ್ ಹೋಗ್ಲಿಕ್ಕೋ ಕಳಿಸ್ಕೊಡುವಂಥದ್ದು. ಇವತ್ತು ತಂದೆ ಕುಡಿದು ಬಂದಿದ್ದಾರೆ, ಅವ್ರು ಹೇಗೆ ಮಾತಾಡ್ತಾರೆ ಏನು ಗೊತ್ತಿಲ್ಲ, ಆದರೆ ನಿಮ್ಮ ತಂದೆ ಒಳ್ಳೆ ವ್ಯಕ್ತಿ, ಕುಡಿದಾಗ ಗಲಾಟೆ ಮಾಡ್ತಾರೆ, ಅದು ಅಮಲಿನ ಪ್ರಭಾವ, ನೀವು ಅವ್ರ ಬಗ್ಗೆ ಏನು ಬೇಸರ ಇಟ್ಕೊಳ್ಬೇಡಿ ಅನ್ನುವ ಭಾವನೆಯನ್ನು ಮಕ್ಕಳಿಗೆ ಬೆಳೆಸುವಂಥದ್ದು. ಜೊತೆಗೆ ಶಾಲಾ ಕಾಲೇಜಿನ ಜವಾಬ್ದಾರಿಗಳನ್ನು ಆ ವ್ಯಕ್ತಿ ತೆಗೆದುಕೊಳ್ಳುವಂಥದ್ದು. ಇದನ್ನು ಮಾಡಿದರೆ ಆ ಮಕ್ಕಳ ಮಾನಸಿಕ ತೊಂದರೆಗೆ ಯಾವುದೇ ರೀತಿ ತೊಂದರೆಗಳಾಗೋದಿಲ್ಲ. ಸೊ ಇದು ನಾನ್ ಆಲ್ಕೋಹಾಲಿಕ್ ಪೇರೆಂಟಿಗೆ, ಮದ್ಯವ್ಯಸನಿಯ ಮಡದಿ ಅಥವಾ ಮದ್ಯವ್ಯಸನಿಯ ಗಂಡ ಅವರಿಗೆ ಸಿಗಬೇಕಾದಂತಹ ಮಾಹಿತಿ. ಇನ್ನು ಮಕ್ಕಳಿಗೆ ನೇರವಾದಂತಹ ಮಾಹಿತಿ ಏನಂತಂದರೆ, ಈ ಮದ್ಯವ್ಯಸನಕ್ಕೆ ಚಿಕಿತ್ಸೆ ಪಡೆದುಕೊಳ್ಳೋಕ್ಕೆ ಬಂದಿರತಕ್ಕಂಥ ಎಲ್ಲ ವ್ಯಕ್ತಿಗಳಿಗೆ ಒಂದು ದಿನ ನಿಮ್ಮ ಮಕ್ಕಳನ್ನು ಕರೆದುಕೊಂಡು ಬನ್ನಿ ಅಂತ ಹೇಳಬೇಕು. ಆ ಮಕ್ಕಳು ಕರ್ಕೊಂಡು ಬಂದಾಗ ಅವರ ಭಾವನೆಗಳನ್ನು ಎಕ್ಸ್ಪ್ರೆಸ್ ಮಾಡಲಿಕ್ಕೆ ನಾವು ಅವಕಾಶ ಕೊಡಬೇಕು. ಅವರ ಬೇಸರ ದುಃಖವನ್ನು ನಾವು ಕೇಳಿಸ್ಕೊಂಡು ಅವನಿಗೆ ನಾವು ಹೇಳ್ಕೊಡ್ಬೇಕು. ಅವ್ರಿಗೆ ಆ ಮಕ್ಕಳಿಗೆ ಸಿಗಬೇಕಾದಂತಹ ಮಾಹಿತಿ ಏನಂತಂದರೆ, ನನ್ನ ಮನೆಯ ಸಮಸ್ಯೆಗೆ ನಾನು ಕಾರಣೀಕರ್ತನಲ್ಲ. ಎರಡನೇದು, ನನ್ನಿಂದ ಇದನ್ನು ಗುಣಪಡಿಸಲು ಸಾಧ್ಯವಿಲ್ಲ. ಮೂರನೇದು, ಇದನ್ನು ನನ್ನಿಂದ ನಿಯಂತ್ರಿಸಲು ಸಾಧ್ಯವಿಲ್ಲ. ನಿನ್ನ ಭಾವನೆಗಳನ್ನು ವ್ಯಕ್ತಪಡಿಸ್ಕೊಳ್ಳೋದು ಒಳ್ಳೆಯ ಆಯ್ಕೆಗಳನ್ನು ಮಾಡ್ಕೋಬೇಕು. ನೃತ್ಯಕ್ಕೆ ಸೇರ್ಕೋ, ಶಾಲೆಯ NCC ಸೇರ್ಕೋ, NSS ಸೇರ್ಕೋ, ಸಂಗೀತಕ್ಕೆ ಸೇರ್ಕೋ, ಇನ್ಸ್ಟ್ರೂಮೆಂಟ್ ಕಲಿ, ನಿನ್ನ ವಿರಾಮ ವೇಳೆಯನ್ನು ಒಳ್ಳೆ ರೀತಿಯಲ್ಲಿ ಬಳಸ್ಕೊಳ್ಳೋಕೆ ಶುರು ಮಾಡು. ಜೊತೆಗೆ ನಿನ್ನ ಬಗ್ಗೆ ನೀನು ಆಲೋಚಿಸೋದನ್ನು ಕಲ್ತ್ಕೋ. ನಾನು ತಂದೆ ತಾಯಿ ಅಂದರೆ ಮದ್ಯಪಾನದಿಂದ ಏನೂ ತೊಂದರೆಗಳಾಗದಾಗೆ ನನ್ನ ಬಾಲ್ಯವನ್ನು ನಾನು ಕಾಪಾಡ್ಕೊಳ್ಳೋದು ಹೇಗೆ, ಯಾರ ಸಹಾಯವನ್ನು ನಾನು ಪಡಿಬೇಕು, ನನ್ನ ಬದುಕನ್ನು ನಾನು ಸಂಭ್ರಮಿಸಬಲ್ಲೆ. ಇನ್ನು ಒಂದು ದೊಡ್ಡ ವಿಭಾಗ ಅಂದರೆ ಶಿಕ್ಷಕರು. ಶಿಕ್ಷಕರು ಮನಸ್ಸು ಮಾಡಿದರೆ ತಮ್ಮ ತರಗತಿಯಲ್ಲಿ ಇರ್ತಕ್ಕಂತಹ ಮದ್ಯವ್ಯಸನಿ ಪಾಲಕರ ಮಕ್ಕಳ ಬಗ್ಗೆ ಒಂದು ಸಣ್ಣ ವಿಶೇಷ ಕಾಳಜಿ.
ಈಗ ನೀವು ಹೇಳಿದ್ರಿ ಹೆಚ್ಚಾಗಿ ಅವರು ಖಿನ್ನತೆಗೆ ಅಥವಾ ಮಾನಸಿಕವಾಗಿ ಕುಗ್ಗಿ ಹೋಗಿರ್ತಾರೆ ಅಂತ. ಇದಕ್ಕೆ ವಿರುದ್ಧವಾಗಿ ಮಕ್ಕಳು ವೈಲ್ಡ್ ಆಗುವುದು ಅಥವಾ ಕ್ರೂರವಾಗಿ ಬಿಹೇವ್ ಮಾಡುವುದು ಇಲ್ವಾ?
ಎಸ್, ಖಂಡಿತ. ತುಂಬ ಒಳ್ಳೆ ಪ್ರಶ್ನೆ ಇದು. ನೋಡಿ, ನಾನು ಹೇಳುವಂಥ ಯಾವ ವಿಚಾರಗಳು ಎಲ್ಲರ ಮನೆಯಲ್ಲಿ ಆಗ್ತದೆ ಅಂತಿಲ್ಲ, ಎಲ್ಲ ಮಕ್ಕಳಿಗೆ ಒಂದೇ ರೀತಿ ಆಗುತ್ತೆ ಅಂತಿಲ್ಲ. ಆದರೆ ಸಾಮಾನ್ಯವಾಗಿ ಅತಿಯಾಗಿ ಮದ್ಯಪಾನ ಮಾಡುವಂಥವರ ಮನೆಯಲ್ಲಿರ್ತಕ್ಕಂಥ ಮಕ್ಕಳನ್ನು ಈ ರೀತಿ ವಿಂಗಡಿಸ್ಬೋದು. ಒಂದು, ಕೆಲವು ಮಕ್ಕಳು ಅತಿಯಾದ ಜವಾಬ್ದಾರಿಯನ್ನು ತೆಗೆದುಕೊಳ್ಬಿಡೋದು, ಬಾಲ್ಯದ ಜವಾಬ್ದಾರಿಯನ್ನು ತಕ್ಕೊಂಡು ಅವನು ನಾಯಕ ಅನ್ಸ್ಕೊಳ್ತಾನೆ. ಎರಡನೇದು, ಒಂದು ವಿದೂಷಕ ಮಗು ಅಂತ, ಅಂದರೆ ಮನೆ ಸಮಸ್ಯೆಗಳಿಗೆ ನನಗೆ ಸಂಬಂಧವೇ ಇಲ್ಲ ಅಂತ ಹಾಡಿಕೊಂಡು, ತಮಾಷೆ ಮಾಡಿಕೊಂಡು, ಜೋಕ್ ಮಾಡಿಕೊಂಡು, ಎಲ್ಲರಿಗೂ ನಗಾಡ್ಕೊಂಡು ಸಮಸ್ಯೆಗಳನ್ನು ಮರೀಲಿಕ್ಕೋಸ್ಕರ ಈ ರೀತಿ ವಿದೂಷಕ ಪ್ರವೃತ್ತಿಯನ್ನು ಅವನು ಬೆಳೆಸ್ಕೊಳ್ಬೋದು. ಇನ್ನೊಂದು ಮಗು ಕಳೆದು ಹೋದ ಮಗು ಅಂತ, ಅಂದರೆ ಅವನು ಈ ಲಾಸ್ಟ್ ಈ ಜಗತ್ತಲ್ಲಿ ಇಲ್ಲ, ಯಾರ ಹತ್ರನೂ ಮಾತಾಡಲ್ಲ, ವ್ಯಕ್ತಪಡಿಸೋದಿಲ್ಲ ಅವನ ಭಾವನೆಗಳನ್ನು, ಒಂದು ರೀತಿ ಆತಂಕಿತ ಮಗು. ಇನ್ನೊಂದು ರೀತಿಯ ಮಕ್ಕಳು ರೆಬೆಲಿಯಸ್ ಆಗ್ಬೋದು, ಅಂದರೆ ತನಗಾಗ್ತಾ ಇರ್ತಕ್ಕಂಥ ನೋವನ್ನು, ಬೇಸರವನ್ನು ಕ್ರೌರ್ಯದ ಮೂಲಕ, ಹಿಂಸೆ ಮೂಲಕ ತೋರಿಸ್ಕೊಳ್ಳೋದು. ನೋಡಿ, ಒಂದು ಮನೆಯಲ್ಲಿ ಒಂದು ಫ್ಯಾಮಿಲಿ ರೂಲ್ಸ್ ಅಂತ ನಾವು ಮಾಡ್ಕೊಂಡಿರ್ತೇವೆ. ಎಲ್ಲರೂ ಇಷ್ಟೊತ್ತಿಗೆ ಏಳಬೇಕು, ಇಷ್ಟೊತ್ತಿಗೆ ಸ್ನಾನ ಮಾಡಬೇಕು, ಇಷ್ಟೊತ್ತಿಗೆ ಭಜನೆ ಮಾಡಬೇಕು, ಇಷ್ಟೊತ್ತಿಗೆ ಊಟ ಆಗಬೇಕು, ಹಿರಿಯರಿಗೆ ಗೌರವ ಕೊಡಬೇಕು, ಸಾಯಂಕಾಲ ಆದ ತಕ್ಷಣ ಮನೆಗೆ ಬರಬೇಕು, ಆ ವೇಳೆಯಲ್ಲಿ ಹೊರಗೆ ಸುತ್ತಲಿಕ್ಕೆ ಹೋಗಬಾರ್ದು, ಒಂದು ಫ್ಯಾಮಿಲಿಯ ರೂಲ್ಸ್ ಅಂತ ಮಾಡ್ಕೊಂಡಿರ್ತೇವೆ ಅಲ್ವಾ? ಆ ರೀತಿಯ ಕಟ್ಟುನಿಟ್ಟುಗಳು ಈ ಮನೆಗಳಲ್ಲಿ ಈ ಕಂಪ್ಲೀಟಾಗಿರೋದಿಲ್ಲ. ಸೊ ಹಾಗಾಗಿ ಈ ಹದಿಹರೆಯಕ್ಕೆ ಬಂದಿರತಕ್ಕಂಥ ಮಕ್ಕಳು ಅವರು ಈ ಯಾವುದೇ ರೀತಿ ಕಟ್ಟುನಿಟ್ಟುಗಳು ಇಲ್ಲದಕ್ಕೋಸ್ಕರ ಪರ್ಮಿಸಿವ್ ಪೇರೆಂಟಿಂಗ್ ಅಂತ ಹೇಳ್ತೀವಿ. ಅಂದರೆ ಅವನು ಏನು ಮಾಡಿದರೂ ನಡೀತದೆ, ಎಲ್ಲಿ ಹೋದರೂ ನಡೀತದೆ, ದುಶ್ಚಟಗಳು ಮಾಡಿದರೂ ಗೊತ್ತಾಗೋದಿಲ್ಲ, ಅವನು ಆಲ್ರೆಡಿ ದುಶ್ಚಟಗಳಿಗೆ ಬಲಿಯಾಗ್ತಾ ಇದ್ದಾನೆ ಅಂದರೆ ಅಥವಾ ತಪ್ಪು ರೀತಿಯ ಸ್ನೇಹಿತರ ಜೊತೆಗೆ ತಿರುಗಾಡ್ತಿದ್ದಾನೆ ಅಂದರೆ ಕೂಡ ಅದನ್ನು ಕ್ರಾಸ್ ಚೆಕ್ ಮಾಡುವಂತಹ ವ್ಯವಸ್ಥೆ ಮನೆಯಲ್ಲಿ ಇಲ್ಲದಕ್ಕೋಸ್ಕರ ಇಂತಹ ಮನೆಯ ಮಕ್ಕಳು ಮತ್ತೆ ಅವರು ಅದೇ ರೀತಿ ತೊಂದರೆಗಳಿಗೆ ಹೆಚ್ಚು ಸಿಕ್ಕಾಕೊಳ್ಳೋ ಸಾಧ್ಯತೆ ಇರುತ್ತೆ.
ಸರ್, ಈಗ ನೀವು ಶಿಬಿರ, ಜಾಗೃತಿ ಶಿಬಿರವನ್ನು ಮಾಡ್ತೀರಿ. ಶಿಬಿರದಲ್ಲಿ ಏನು ಮಾಡ್ತೀರಿ?
ನಾವು ಈಗ ಡಾಕ್ಟರ್ AV Baliga ಸ್ಮಾರಕ ಆಸ್ಪತ್ರೆ ವತಿಯಿಂದ 7 ವರ್ಷದಿಂದ ಈ ಚಟುವಟಿಕೆಗಳು ಮಾಡ್ತಾ ಇದ್ದರೆ, ಒಂದು ಭಾಷಣಗಳು, ಈ ರೀತಿಯ ರೇಡಿಯೋ ಭಾಷಣಗಳಿರ್ಬೋದು, ಸಂವಹನಗಳಿರ್ಬೋದು, TV ಕಾರ್ಯಕ್ರಮಗಳಿರ್ಬೋದು, ಫೋನಿನ ಕಾರ್ಯಕ್ರಮಗಳಿರ್ಬೋದು, ಈ ಶಿಕ್ಷಕರುಗಳಿಗೆ ಜಾಗೃತಿ ಸಪ್ತಾಹದ ಸಮಯದಲ್ಲಿ ನಾವು ವರ್ಕ್ಶಾಪ್ಗಳನ್ನ ಮಾಡ್ತೇವೆ. ಇಂತಹ ಮಕ್ಕಳನ್ನು ಗುರುತಿಸೋದು ಹೇಗೆ, ಅವ್ರು ಯಾವ ರೀತಿ ಸಹಾಯ ಮಾಡ್ಬೋದು, ಆ ಮಕ್ಕಳಲ್ಲಿ ಏನು ತೊಂದರೆಗಳಿರ್ತದೆ ಅಂಥೇಳಿ ಟೀಚರ್ಸಿಗೆ ವರ್ಕ್ಶಾಪ್ ಮಾಡ್ತೇವೆ. ಮತ್ತು ಸಾರ್ವಜನಿಕರಿಗೋಸ್ಕರ ಈಗ ಒಂದು ಸಾರ್ವಜನಿಕ ಸ್ಥಳದಲ್ಲಿ ಒಂದು 3D art ಮಾಡಿ ಎಲ್ಲರನ್ನು ಆಕರ್ಷಿಸಿ ಅವರಲ್ಲಿ ಬಂದಾಗ ಈ ಮದ್ಯವ್ಯಸನಿ ಪಾಲಕರ ಮಕ್ಕಳಿಗೆ ಏನು ತೊಂದರೆಗಳಾಗ್ತದೆ ಅಂತ ವಿವರಿಸುವಂಥದ್ದು, ಈ ಬೀಚಲ್ಲಿ ಸ್ಯಾಂಡ್ ಆರ್ಟ್ ಮಾಡುವಂಥದ್ದು ಅಥವಾ ಗಾಳಿಪಟ ಉತ್ಸವವನ್ನು ಮಾಡುವಂಥದ್ದು, ಈ ಕೆಲವು ಆಯ್ದಂತಹ ಗುಂಪುಗಳಲ್ಲಿ ಇಂತಹ ಸ್ಥಳಗಳಲ್ಲಿ ಹೆಚ್ಚು ತಂದೆ ತಾಯಿಗಳ ಕುಡಿತದ ಸಮಸ್ಯೆ ಇದೆ, ಅವರು ಮುಕ್ತವಾಗಿ ಅವರ ಮಕ್ಕಳನ್ನು ಕಳಿಸ್ಲಿಕ್ಕೆ ರೆಡಿ ಇದ್ದಾರೆ ಅಂತಂದರೆ ಆ ಮಕ್ಕಳಿಗೆ ನಮ್ಮ ಆಸ್ಪತ್ರೆಯಲ್ಲಿ ಸಂಗೀತ, ನೃತ್ಯ, ಭಾಷಣಗಳು, ವೇದಿಕೆಗಳನ್ನು ಬಳಸ್ಕೊಳ್ಳುವಂಥ ಅವಕಾಶಗಳು, ಡ್ರಾಯಿಂಗ್ ಮಾಡಿಸುವಂಥದ್ದು, ಇಂಥದನ್ನೆಲ್ಲ ಮಾಡಿಸ್ತೇವೆ. ಜೊತೆಗೆ ಚಿತ್ರಕಲಾ ಶಾಲೆಗಳೇನಿರ್ತದೆ ಅಲ್ಲಿ ಆ ಮಕ್ಕಳಿಗೆ ಹೇಗೂ ಏನಾದರೂ ಕಾಂಪಿಟೇಷನ್ ಮಾಡ್ತಾ ಇರ್ತಾರೆ. ಈ ಸಮಯದಲ್ಲಿ ನಾವೇನು ಮಾಡ್ತೇವೆ ಅಂದರೆ ಮದ್ಯಪಾನದ ತೊಂದರೆಗಳು, ಮದ್ಯಪಾನ ಮತ್ತು ಕುಟುಂಬ, ಈ ರೀತಿಯ ಟಾಪಿಕ್ಸನ್ನು ಕೊಟ್ಟು ಅವರಿಗೆ drawing competitions, essay writing competitions ಇದನ್ನು ಮಾಡಿಸ್ತೇವೆ. ಇದನ್ನು ಮಾಡಿಸೋದ್ರ ಮೂಲಕ ಅವರು ಅಲ್ಲೊಂದು ಅದೊಂದು ಕಾಂಪಿಟೇಷನ್ ಅಂತ ಭಾಗವಹಿಸಿದ್ರು ಕೂಡ ಆ ಮಕ್ಕಳ ಮನಸ್ಸಿನಲ್ಲಿ ಮದ್ಯಪಾನ ಮಾಡೋದು ಸರಿಯಲ್ಲ ಅಂತೇಳಿ ಜಾಗೃತಿ. ಯಾಕಂದರೆ ಅವನು ರೆಫರ್ ಮಾಡಿರ್ತಾನೆ ಆ ಭಾಷಣ ಮಾಡಲಿಕ್ಕೆ, ಆ ಎಸ್ಸೆ ಬರೀಲಿಕ್ಕೆ ಸುಮಾರು ರೆಫರ್ ಮಾಡ್ತಾನೆ. ಹಾಗೆ ಆ ಡ್ರಾಯಿಂಗ್ ಮಾಡುವಾಗ ಕಲ್ಪನೆ ಮಾಡ್ಕೊಳ್ತಾನೆ ಯಾವ ರೀತಿಯೆಲ್ಲ ತೊಂದರೆಗಳಾಗ್ತದೆ ಅಂತ. ಸೊ ಮದ್ಯಪಾನಿಗಳಿಲ್ಲದ ಮನೆಯ ಮಗು ಕೂಡ ಮದ್ಯಪಾನದಿಂದ ಆಗುವ ತೊಂದರೆಗಳನ್ನು ಅರ್ಥ ಮಾಡ್ಕೊಳ್ತಾನೆ. ಮದ್ಯಪಾನ ಇರುವಂತಹ ಮನೆಯ ಮಗು ತನ್ನ ನೋವುಗಳನ್ನು ಆ ಚಿತ್ರದ ಮೂಲಕ ಅವನು ಪ್ರದರ್ಶನ ಮಾಡ್ತಾನೆ. ಸೊ ಇಂತಹ ಅವಕಾಶಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಬಳಸ್ಕೊಳ್ತಾ ಇದ್ದೇವೆ.
ಸರಿ, ಈಗ ಯಾವಾಗಿಂದ ಯಾವಾಗಿನವರೆಗೆ?
ಪ್ರತಿ ವರ್ಷ ಫೆಬ್ರವರಿ 2ನೇ ವಾರ ಅಂತ ಮಾಡ್ತಾರೆ ವರ್ಷ. ಈಗ ಒಂದು ತುಂಬ ಆ್ಯಕ್ಟಿವ್ ಆಗಿ 9 ರಾಷ್ಟ್ರಗಳಲ್ಲಿ ಇದನ್ನು ಮಾಡ್ತಾರೆ, ಅದರಲ್ಲಿ ಭಾರತ ಒಂದು. ಈ ವರ್ಷ ಫೆಬ್ರವರಿ 11ರಿಂದ 17ರವರೆಗೂ ಚಟುವಟಿಕೆಗಳು ನಡೀತದೆ. COA awareness week, children of addiction awareness week ಅಂತ ಮಾಡ್ತೇವೆ. ಈ ಬಾರಿ ಫೆಬ್ರವರಿ 11ರಿಂದ ಪ್ರಾರಂಭವಾಗಿ 17ರವರೆಗೂ ಈ ಚಟುವಟಿಕೆಗಳನ್ನ ಮಾಡ್ತೇವೆ. ಸಾಂಕೇತಿಕವಾಗಿ ಫೆಬ್ರವರಿಯಲ್ಲಿ ಮಾಡಿದರೂ ಕೂಡ ವರ್ಷಂ ಪೂರ್ತಿ ನಾವು ಬೇರೆ ಬೇರೆ ಅವಕಾಶ ಸಿಕ್ಕಲ್ಲೆಲ್ಲ ಕೆಲವೊಂದು ವಿಡಿಯೋಗಳನ್ನು ಪ್ರದರ್ಶನ ಮಾಡೋದು, ಶಾರ್ಟ್ ಫಿಲ್ಮ್ಗಳನ್ನು ಪ್ರದರ್ಶನ ಮಾಡೋದು, ಇದಕ್ಕೆ ಸಂಬಂಧಿಸಿದಂತಹ ಥೀಮನ್ನು ಇಟ್ಟುಕೊಂಡಿರ್ತಕ್ಕಂಥ ನಾಟಕಗಳನ್ನು ಪ್ರದರ್ಶನ ಮಾಡೋದು, ಇದು ವರ್ಷಂ ಪೂರ್ತಿ ನಾವು ಮಾಡ್ತಾ ಇರ್ತೇವೆ.
ಇದರ ಸಂದರ್ಭದಲ್ಲಿ ನೀವು ಮಕ್ಕಳಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ಎಲ್ಲ ಮಕ್ಕಳಿಗೆ ಒಂದು ಸಂದೇಶ ನಂದು, ನಿಮ್ಮ ಸ್ನೇಹಿತರು ಯಾರಾದರೂ ಮದ್ಯ ವ್ಯಸನ ಕುಟುಂಬದಿಂದ ಬಂದಿರತಕ್ಕಂಥವ್ರು ಇದ್ದರೆ ಈ ವಿಷಯ ತಿಳಿದ ಮೇಲೆ ನಿಮ್ಮ ಸ್ನೇಹ ಆ ಮಕ್ಕಳಿಗೆ ತುಂಬ ಅವಶ್ಯಕ ಅಂತ ತಿಳಿದುಕೊಂಡು ನಿಮ್ಮ ಜೊತೆಗೆ ಆಟ ಪಾಠಗಳಲ್ಲಿ ಅವ್ರನ್ನ ಸೇರಿಸ್ಕೊಳ್ಳಿ, ನಿಮ್ಮ ಮನೆಗೆ ಅವ್ರನ್ನ ಕರೀರಿ, ನಿಮ್ಮ ಟಾಯ್ಸ್ನ ಅವ್ರ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಓದಿನಲ್ಲಿ ಅವ್ರಿಗೆ ಸಹಾಯ ಮಾಡಿ. ಎರಡನೇ ವಿಚಾರ, ಯಾವ ಮಕ್ಕಳು ನಿಮ್ಮ ಹೆತ್ತವರು ಈ ಕುಡಿತದ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ, ನೀವು ನಂಬಬೇಕು, ನೀವು ಒಳ್ಳೆಯ ಮಕ್ಕಳು, ನಿಮಗೆ ಭವಿಷ್ಯ ಇದೆ, ನಿಮ್ಮ ಬಾಲ್ಯವನ್ನು ನೀವು ದುಃಖದಲ್ಲಿ ಕಳಿಬೇಕಾಗಿಲ್ಲ. ನೀವು ನಂಬುವಂಥ ಒಂದು ವ್ಯಕ್ತಿಯನ್ನು ನೀವು ಹುಡ್ಕೊಳ್ಳಿ. ಅದು ನಿಮ್ಮ ಶಿಕ್ಷಕ ಇರ್ಬೋದು, ನಿಮ್ಮ ಕ್ಲಾಸ್ ಲೀಡರ್ ಇರ್ಬೋದು, ನಿಮ್ಮ NCC leader ಇರ್ಬೋದು, ಅಥವಾ ನಿಮ್ಮ ಚಿಕ್ಕಪ್ಪ ಇರ್ಬೋದು. ಯಾರೋ ಒಂದು ವ್ಯಕ್ತಿ ಹತ್ರ ನಿಮ್ಮ ಮನಸ್ಸಿನ ಬೇಸರಗಳನ್ನು, ದುಃಖಗಳನ್ನು ನೀವು ಹಂಚ್ಕೊಳ್ಬೋದು. ಸರ್, ನನಗೆ ಯಾರೂ ಸಿಕ್ಕುವುದಿಲ್ಲ ನನ್ನ ದುಃಖಗಳನ್ನು ಹಂಚ್ಕೊಳ್ಳಿಕ್ಕೆ ಅಂದರೆ 1098, ಇದು ಮಕ್ಕಳ ಸಹಾಯವಾಣಿ. 1098, 1098. ಮಕ್ಕಳ ಸಹಾಯವಾಣಿಗೆ ನೀವು ಕರೆ ಮಾಡಿದರೆ ಅಲ್ಲಿ ನೀವು ನಂಬುವಂಥ ಒಂದು ವ್ಯಕ್ತಿ ನಿಮ್ಮ ಸಹಾಯಕ್ಕೆ ಧಾವಿಸ್ತಾರೆ, ಅವರು ನಿಮಗೆ ಸಹಾಯ ಸಾಂತ್ವನ ಹೇಳ್ತಾರೆ. ಇಲ್ಲ 14416, ಇದು ಟೆಲಿಮಾನಸ್ ಅಂತ ಹೇಳಿ ಉಚಿತ ಸಂಖ್ಯೆ. ಈ ಸಂಖ್ಯೆಗಳನ್ನು ನೀವು ಬಳಸ್ಕೊಳ್ಳಿ. ಇನ್ನೂ ಸುಲಭವಾದ ಸಂಖ್ಯೆ ಹೇಳ್ತೇನೆ ನಾನು, 104, 104. ಈ ರೀತಿಯ ಸಹಾಯವಾಣಿಗಳಿಗೆ ನೀವು ಕರೆ ಮಾಡಿ ನಿಮ್ಮ ಮನಸ್ಸಿನ ನೋವುಗಳನ್ನು, ದುಃಖಗಳನ್ನು ಹೇಳ್ಕೊಂಡ್ರೆ ನಿಮ್ಮ ಮನಸ್ಸು ಹಗುರಾಗ್ತದೆ. ಸರಿಯಾದ ಮಾರ್ಗದರ್ಶನ ಆಪ್ತ ಸಮಾಲೋಚಕರು ನಿಮಗೆ ನೀಡ್ತಾರೆ.
ಒಳ್ಳೆಯದು ಡಾಕ್ಟರ್ ವಿರೂಪಾಕ್ಷ ದೇವರಮನೆಯವರೇ, ಮುಖ್ಯವಾಗಿ ಈ ನೀವು ಮಾಡ್ತಾ ಇರುವಂಥ ಮದ್ಯವ್ಯಸನಿ ಪಾಲಕರ ಮಕ್ಕಳ ಜಾಗೃತಿಯ ಸೂಕ್ಷ್ಮವಾದಂಥ ಒಂದು ಕಿರು ನೋಟವನ್ನು ನಮಗೆ ನೀಡಿದ್ದೀರಿ. ಇಲ್ಲಿವರೆಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ.